ಗಡಬಡ ಮಾಡಿ ಬಾರಲ ಹುಡುಗಿ ಆಡೋಣ ಸಿನ್ಪಾನಿ, ಗಡಬಡ ಮಾಡಿ ಬಾರಲ ಹುಡುಗಿ ಆಡೋಣ ಸಿನ್ಪಾನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ವಾಚಮನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ವಾಚಮನಿ. ಗಡಬಡ ಮಾಡಿ ಬಾರಲ ಹುಡುಗಿ ಆಡೋಣ ಸಿನ್ಪಾನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ವಾಚಮನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ವಾಚಮನಿ.
ಮಾಮ ನಾ ಮೇಸಾಕ ಹೊಂಟಿನೋ ಎಮ್ಮಿ, ಮಾಮ ಕರಿಬ್ಯಾಡೋ ನೀ ನನ್ನ ಕೆಮ್ಮಿ, ಹಗರಿಲ್ಲ ನನ್ನ ಮಮ್ಮಿ ಮಾಡ್ಬ್ಯಾಡೋ ನೀ ಸೊನ್ನಿ, ಮನ್ನಿ ಜಾಲಿ ಕಂಟ್ಯಾಗ ಕಳಸೀನಿ ಗುಮ್ಮಿ. ನಾ ಮೇಸಾಕ ಹೊಂಟಿನೋ ಎಮ್ಮಿ, ಮಾವ ಕರಿಬ್ಯಾಡೋ ನೀ ನನ್ನ ಕೆಮ್ಮಿ, ನಾ ಮೇಸಾಕ ಹೊಂಟಿನೋ ಎಮ್ಮಿ, ಮಾವ ಕರಿಬ್ಯಾಡೋ ನೀ ನನ್ನ ಕೆಮ್ಮಿ, ಹಗರಿಲ್ಲ ನನ್ನ ಮಮ್ಮಿ ಮಾಡ್ಬ್ಯಾಡೋ ನೀ ಸೊನ್ನಿ, ಹಗರಿಲ್ಲ ನನ್ನ ಮಮ್ಮಿ ಮಾಡ್ಬ್ಯಾಡೋ ನೀ ಸೊನ್ನೆ, ಮನ್ನಿ ಜಾಲಿ ಕಂಟ್ಯಾಗ ಕಳಸೀನಿ ಗುಮ್ಮಿ. ಹಠ ಸಾವಂತಿ ಘಟ, ಹಠ ಸಾವಂತಿ ಘಟ.
ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಸಂಹಾರ ಮಾಡಿದಿ ಫ್ಯಾಷನ್ನ, ತಂಡಿ ತಂಡಿ ಹವಾದಾಗ ಗಿಂಡಿ ಗಿಂಡಿ ಸಂಹಾರ ಮಾಡಿದಿ ಫ್ಯಾಷನ್ನ. ಹರೇದ ಹುಡುಗರಿಗೆ ಮುದುಕರಿಗೆಲ್ಲ ಹಿಡಿಸದೆ ಟೆನ್ಷನ್ನ, ಹರೇದ ಹುಡುಗರಿಗೆ ಮುದುಕರಿಗೆಲ್ಲ ಹಿಡಿಸದೆ ಟೆನ್ಷನ್ನ.
ಲೇ ಕೇಳಿಲಿ, ಹಾಸಿಗಿ ಹಾಸ ಹಾಸಿಗಿ ನೆಲಕ ಹಾಸಿಗಿ ಬುಡಕ ಹಾಸ ಹಾಸಿಗಿ, ಒಳಗೆಲ್ಲ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ, ಬುಡಕೆಲ್ಲ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ. ಹಾಸಿಗಿ ಹಾಸ ಹಾಸಿಗಿ ನೆಲಕ ಹಾಸಿಗಿ ಬುಡಕ ಹಾಸ ಹಾಸಿಗಿ, ಕೋಲ್ಯಾಗ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ, ಕೋಲ್ಯಾಗ ಕಾವ ಆಗುದಿಲ್ಲ ಗಾವ ಬಿಡ ನನ್ನ ಜೀವ.
ಮತ್ತೇನ್ರಿ ಶಿವಂತಿವ್ರೆ, ದಾರಿ ಮೇಲೆ ನಿಂತು ಯಾರ ಹಾದಿ ಕೈ ಹಾಕತ್ತೀರಿ?
ಏಯ್ ಯಾರ್ದಾರ ಯಾಕ ಯಾಕೆ ಹೋಗ್ಲಿ, ಬೀಸ್ಕೊಂಡು ಹೋಗಕ್ ಬಂದೀನಿ.
ಓ, ಬೀಸ್ಕೊಂಡ್ ಹೋಗಾಕ್ ಬಂದಿದ್ರು ಏನು ಮತ್ತೆ ಕುಟ್ಟಿಸ್ಕೊಂಡ್ ಹೋಗಾಕ್ ಬಂದಿದ್ರು?
ಏಯ್ ಯಾಕ್ಲೆ ಎಬ್ರೇಸಿ ಹಳಿ ಎಬ್ರೇಸಿ ಏನದ ಕುಟ್ಟಿಸ್ಕೊಂಡು ಹೋಗುದು?
ಅದೇ ರೀ, ಮತ್ತೆ ಖಾರ ಕುಡ್ಸ್ಕೊಂಡ್ ಹೋಗೋದು, ಮತ್ತೇನ್ರ ಕುಡ್ಸ್ಕೋಬೇಕಂತ ಮಾಡಿದ್ರಿ ಏನ್ರಿ?
ಮತ್ತೇನ್ ಕುಟ್ಟಿಸ್ಕೊಂಡು ಹೋಗಾರ ತಿಳಿ ಕುರ್ಸಾಲೆ. ಅಲ್ಲ ನೀ ಯಾಕೆ ಬಂದಿ?
ನಾ ಬರಬಾರ್ದಿತ್ತೇನೆ ನನ್ನ ಬಂಗಾರದ ಗಿಂಡಿ. ನಾನು ಸಂಜಾನ ಗಿರ್ನ್ಯಾಗ ಮೂರ್ ದಿವ್ಸ ಆಯ್ತು ಗೊಂಜಾಳ ಇಟ್ಟು ನನ್ನ ಹೋರಿಗೆ ನುಚ್ಚಿರ್ಲಾರ್ದಂಗ ಒಂದು ಸೌಂಡ್ ಗುಸ್ ಗುಸ್ ಅಂತೇಳಿ ಒದರಾಕತೈತಿ. ಅದಕ್ಕೆ ನಾನು ಬೀಸ್ಕೊಂಡ್ ಹೋಗಾಕ್ ಬಂದಿದ್ನೆ ಹುಡುಗಿ, ಬೀಸ್ಕೊಂಡ್ ಹೋಗಾಕ್ ಬಂದಿದ್ದೆ.
ಅಲ್ಲ ನನ್ನ ಕಂಡ್ರೆ ನಿನಗೆ ಅಷ್ಟ್ಯಾಕ ಪ್ರೀತಿ? ಅಲ್ಲ ಬರೀ ನಾ ಎಲ್ಲಿ ಹೋದಲ್ಲೇ ಬರ್ತಲ್ಲ ಯಾಕ?
ಆರಾಮದಿರಿ ಏನ್ರಿ?
ಆ?
ಹೊಟ್ಟೆ ಹಸ್ದದ್ರಿ?
ಇಲ್ಲ
ಅಲ್ಲಿ ಬಜಿ ಹೇಳ್ತೀನಲ್ರಿ ನಮ್ಮ ಗುರ್ತಾಯಿ ಕೂತಾಳ.
ಅದನ್ನ ನೀವು ತಿನ್ರಿ, ಯಾಕಂದ್ರ ಬಳಲ ಕಡ್ಡಿಗತಿ ಇದ್ದವ್ರು ನೀವ್ರಿ. ದಷ್ಟ ಪುಷ್ಟವಾಗಿದೀನ್ರಿ ನಾ.
ಬಳಕಿದ್ರು ಬಳಕಿದ್ರು ಒಳಗ ಬಾಳ ಹುರುಪೈತಿ ಮಾಮನ ಬಲ್ಲಿ, ನೋಡ್ತೇನೆ
ನಿನ್ನ ಹೊರಪ್ಪ ಈಗ ಹಾ ಬಾಕಿಶಿ ಬಡಿವಂಗ ಅನ್ಸತ್ತ.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ನಿಂದ ಎಷ್ಟು ಹುರುಪ್ ಐತೆ ಅನ್ನೋದ್ರ ಒಂದ್ ಸೀನ್ ಒಳಗ ಗೊತ್ತಾಕತ್ತೆ ನೋಡೋಣ.
ನೋಡೋಣ.
ಐದು ನಿಮಿಷ ಕೆಲಸ ವಾಪಸ್ ಬಡ್ದು ಎಬ್ಸ್ರು ಹೇಳಲ್ಲ ನಿಂದ.
ನಾ ಮೂರ್ ದಿವ್ಸ ಹೊಡೆದ್ರು ಏಳು ಮಗನೇ. ಮಕ್ಕಳು ಇದು ಮಕ್ಕಳದು ಹುಲಿ ಅಲ್ಲಿದು.
ನಿಂದಲ್ಲ, ನೀ ಅಲ್ಲ, ನೀ ಅಲ್ಲ ಕುರ್ಸಲ, ನಿಂದ ಹುರುಪಿಂದ ಹೇಳಾಕತ್ತೀನಿ ಕತ್ತಿ.
ನಂದು ಹುರುಪಿಂದ ನಾ ಹೇಳಾಕತ್ತಿದ್ದೆ, ನಂದು ನಾ ಹೇಳಾಕತ್ತಿಲ್ಲ.
ನೋಡೋಣ ಯಬಸ್
ಅಲ್ಲ ಹುಡುಗಿ, ನಿನ್ನ ಬೆನ್ನ ಹತ್ಲಾರೆ ಏನ್ ಹಳಿ ಮುದುಕಿಯರ್ ಬೆನ್ನ ಹತ್ತಾರೆ ಏನ ಹುಡುಗಿ? ನೀ ಸಣ್ಣ ಹಾಕಿರ್ಲಾಕಿದ್ದಾಗ ಸಾಲಿ ಕರ್ಕೊಂಡು ಹೋಗಿ ನಿನ್ನ ಮೂಗುನ್ಯಾಂದು ಸುಂಬಳ ತೆಗೆದು ನಿನಗೆ ಸೋನ್ ಪೌಡರ್ ಹಚ್, ಆಮೇಲೆ ಯಾರೇ ಹುಡುಗರು ನಿನ್ನ ಚಡ್ಡಿ ಕಳೆದ್ರೆ ನಿನ್ನ ಚಡ್ಡಿ ಹಾಕಿ ಅವ್ರಿಗೆ ಗೆಡ್ಡಿ ತಿರ್ಗಂಗ್ ಕೊಡ್ತಿದ್ನೆ ಹುಡುಗಿ. ಇಷ್ಟೆಲ್ಲ ಯಾಕೆ ಕಾಳಜಿ ಮಾಡ್ತಿದ್ದೆ ಅಂತ ತಿಳ್ಕೊಂಡಿ?
ಯಾಕೆ ಮಾಡ್ತಿದ್ದಿ?
ನಿನ್ನ ಮದ್ವಿ ಆಗಕ್ಕ ಹುಡುಗಿ, ನಿನ್ನ ಮದ್ವಿ ಆಗಕ್ಕ.
ಲೇ, ನನ್ನೇನು ಮದುವೆ ಹಾಕಿ ಮೊಸತೆಗಿನ ಮುಲ್ಲ ಅಲ್ಲ ಸಣ್ಣಾಗಿರ್ತ ಸಾಲೇನ ಸುದ್ದಿ ಹೇಳ ಮದುವೆ ಹಾಕಳ ತಿಳಿದೇನು?
ಮದ್ವೆ ಆಗುದಿಲ್ಲ ಅಂದ್ರೆ ಒಲ್ಲಂದ್ರೆ ಬಿಡು, ಲವ್ ಮ್ಯಾರೇಜ್ ಆಗುನು, ಅದು ಒಲ್ಲಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಆಗುನು. ಎರಡು ಬೇಡ ಅಂದ್ರೆ ಒತ್ತಾಟಿ ಓಡಿ ಹೋಗ್ಬಿಡು ನಾ ಕಡೆ.
<laughs> ನಿನ್ನ ಮ್ಯಾರೇಜ್ ಬೇಡ, ನಿನ್ನ ಮದುವೆನೂ ಬೇಡ. ಸರಿ ದೌಡ್, ನನ್ನ ಕೆಲಸ ಐತೆ, ಹೋಗ್ಬೇಕು. ಸರಿ
ಹೋಗಬೇಡ, ಏ
ಸರಿಯಾ? A B A B C D ಏನಾದ್ರು ಎಕ್ಸ್ ವೈ ಜೆಡ್ ಅಷ್ಟೇ ಸರಿ. ಅರ್ಜೆಂಟ್ ಸರಿ, ನಮ್ಮ ಅಪ್ಪ ಬರ್ತಾನ.
ಹೋಗಬೇಡ, ಏ ಹೋಗಬೇಡ ತಡಿ. ನನ್ನ ಶಿರೋಳದ ಹೂವೇ,
ಹೇ ಹೇಳ ಮಾಮ.
ನೀನು ನೋಡಿದ್ರೆ ಒಂದು ಸೌ ನಕ್ಕದ ನನಗೊಳಗೆ ಹೆಂಗೆಂಗೋ.
ನಾನು ನೋಡ್ರಿ ನಿನಗೆ ಹಂಗೆ ಹಂಗ ಆಕತಿ.
ನಿನ್ನ ನೋಡಿದ್ರೆ ಹಿಡ್ದೈತಿ ಗುಂಗ, ಮಾಡೋಣ ಬಾರ ಪ್ರೀತಿಯ ಸಂಘ, ನನಗಾಗಿ ಹಾಡಿ ಹರಿಸಬಾರೇ ಒಂದ ಸಾಂಗ.
ಮತ್ತ್ಯಾಕ ತಡ ರಾಜ, ಮತ್ತ್ಯಾಕ ತಡ ಮಾಡ್ತೀವಿ? ನನ್ನ ರಾಜ ರವಿ ಕೋಟಿ ತೇಜ ಜಡಸ.
ನಡ್ಸ.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತಿಲಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆ ಕನಕ, ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತಿಲಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆ ಕನಕ, ಹುಡುಗಿ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆ ಕನಕ. ಹರಿಯಾಣದ ಹುಡುಗಿ ಬಂದಾಳ ಅದಕ, ಹೇ ಹರಿಯಾಣದ ಹುಡುಗಿ ಬಂದಾಳ ಅದಕ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಹೇ ಮೊದಲ ಹೇ ಮೊದಲ ಜವರಿ ಮನಕ ಬಂದರ ಬಾಹುಂದೆ ಕನಕ. ಹುಡುಗ ಮೊದಲ ಜವರಿ ಮನಕ ಬಂದರ ಬಾಹುಂದೆ ಕನಕ. ಹುಡುಗಿ ತಿಳಿಬೇಕ ನಿನ್ನ ಹುಡುಕ ಬಂದ ನಿಂತಿದ್ದೀನಿ ಕನಕ. ಕುಡಿದ ಕುಡಿಯತಿ ತುಣ ತುಣಕ ಬಂದ ನಿಂತಿದ್ದೀನಿ ಕನಕ. ಕೂದಲ ಬಿಟ್ಟಿ ಮನಕಲ ತನಕ, ಹೇ ಕೂದಲ ಬಿಟ್ಟಿ ಮನಕಲ ತನಕ, ಕಣ್ಣ ಒಡದ ಕಾಡತಿ ಯಾಕ ಮೊದಲ ಹೇ ಮೊದಲ ಹೇ ಮೊದಲ ಜವರಿ ಮನಕ ಬಂದರವಾ ಒಮ್ಮೆ ಕನಕ. ಲಾ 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 ಲಾ.
ಮತ್ತೇನ್ ಮಾಮ ಸೊರಕತ್ತೈತಲ್ಲ?
ಏನದು?
ದೇವ್ರ
ನನಗೆ ನೀ ಸುಮ್ಮ ನಿಂತಿರು ಸೋರ್ತೈತಿ.
ಸುಮ್ಮನೆ ಇದ್ರು ಸೋರ್ತತಿ.
ಯಾಕಂದ್ರೆ ಒಳಗ ಬಾಳ ಹೀಟ್ ಐತಿ ನಂದು.
ಅಂದ್ರೆ ಇಂದ ಸಡ್ಲ ಐತಿ, ದೌಡ ಸೋರ್ತೈತಿ.
ಇಂಜನ್ ಹೀಟ್ ಐತಿ.
ಏ ಸೇವಂತಿ, ಕೊಟ್ಟು ಆದಲ್ಲ ನನ್ನ ಕೈಯಾಗ ಟಂಗಿನ ಪಟ್ಟಿ. ಈ ಮಂಜನ್ ಜೂಡ ಏನ್ ಚಾಲು ಮಾಡಿ ಡ್ಯೂಟಿ? ಇನ್ನ ಮೂರ್ ತಿಂಗಳದಾಗ ಬರ್ತೈತಿ ನಿನ್ನ ಹೊಟ್ಟಿ. ತಗೊಂಡ್ ಬಿಡು ಈ ಬಿಸಾಕಿನ ಬುಟ್ಟಿ. ಏ ಮಂಜ ಮಗನ, ಹಂಗ್ಯಾಕ ಗುಂಗಿಡ್ದು ಮಂಗ್ಯನಾಗ ಅಕ್ಕಿ ಜೊತೆ ಡ್ಯಾನ್ಸ್ ಹೊಡ್ಯಾಕತ್ತಿಲ್ಲ ಮಗನ? ಅಕ್ಕಿ ಯಾರ್ದ ತಿಳಿದಿಲ್ಲ, ಯಾರ್ದಾಳ? ನನ್ನ ಲವ್ವರ್ದಾಳ ಲೇಕಿ, ನನ್ನ ಲವ್ವರ್ದಾಳ.
ಏ ಸುಮ್ಕೊಂಡ್ರಲ್ಲ ಮಂಗ್ಯಾನ ಮಗ, ನಿನ್ ಲವರ್ ಹೆಂಗ ಅಕ್ಕಾಳು ಮಗನ? ಈಕಿ ಇಟ್ಟೆ ಇಟ್ಟ ಇರ್ಲಾಕಾಗೆ ಈಕಿನ ಜೋಡಿ ಸಾಲಿ ಕಲತ್ ಎಲ್ಲಾ ಸರ್ವಿಸ್ ಮುಗಿಸಿದ ಮಗ ಅದೇನ್ಲೇನ?
ಲೇ ಲೇ ಮಸೂದ್ಯಾಗಿನ ಮುಲ್ಲಾಗೊಡ್ರಿ ಅಲ್ಲ, ಹಿಂಗ್ಯಾಕ ಜಗಳಾಕತ್ತಾರ ಇಬ್ರು? ನಾ ನಿಮ್ಮಿಬ್ರು.
ಲವ್ ಮಾಡಿಲ್ಲ, ಏನೋ ಫ್ರೆಂಡ್ ಅಂತ ಹೇಳ್ದ ಎರಡು ಡ್ಯಾನ್ಸ್ ಮಾಡಿದ್ನಪ್ಪ.
ಲೇ ಮಂಜ, ಈ ಹುಡುಗಿ ಮನಸ್ಸು ನಮ್ಮಿಬ್ಬರ ಮ್ಯಾಲಿಲ್ಲ ಅಂದಂಗಾತ. ಇನ್ನು ಮುಂದೆ ಹೆಂಗ್ ಮಾಡು ಲೇ ಮಂಜ?
ನಿನ್ನ ಮುಂದೆ ನಿಂತು ಹೊಯ್ಕೊಳ್ಳೋದು ತಮ್ಮ. ನೋಡ್ತಮ್ಮ, ಮೂರು ಮಂದಿ ಕೂಡಿ ಫ್ರೆಂಡ್ಸ್ ಆಗಿರಲು. ನೋಡ್ಪ ಮಗನ, ನಾ ಏನ್ರೆ ಇರ್ಲಾರ್ದಾಗ ಏನ್ರೆ ಮಾಡಿಬಿಟ್ಟಿಪ್ಪ ಮಗನ ಕೇತಿ.
ಲೇ ಮುಲ್ಲ, ಹಳಿ ಮುಲ್ಲ, ಏನಾದ್ರು ಮಾಡುದು?
ಅದೇ
ಲೇ ಮಂಜ, ನಾ ಇರ್ಲಾರ್ದಾಗ ಮನ್ಯಾಗ ಹೋಗಿ ಲೈಟ್ ಆರ್ಸಿ ಕೊಂಡಿ ಹಾಕಿ ನೀ ಏನ್ರ ಡಿಂಗ್ ಡಂಗ್ ಮಾಡಿ ಲೇ ಮಗನ ಹಾಕಿನ ಜೊತೆ.
ಲೇ ಏನಾದ್ರು ಮಾಡುದು ಅಂತ ಕೇಳಕತ್ತೀನಿ.
ಲವ್ ಹುಡುಗಿ ಲವ್.
ಲೇ ಲವ್ ಅಂತ ಹೊಡಿಬ್ಯಾಡ್ರ ನೀವು ನನಗ ಡವ್ ತಂದು ಮೂಡಸ್ರಿ. ನಾನು ಜಡಿಗೆ ಗುಲಾಬಿ ಹೂವ ಅಂದ್ರ ಮಾಡಕ್ಕೆ ನಾನು ಇಬ್ಬರು ಲವ್.
ಲವ್ ಮಾಡುವುದಾದ್ರೆ ನಮ್ಮಿಬ್ಬರನ್ನ ಮಾಡ್ಬೇಕ ಹುಡುಗಿ.
ಇಬ್ಬರನ್ನ ಇಬ್ಬರನ್ನ ಹೆಂಗ ಒಮ್ಮರನ ಒಬ್ಬಕಿದ್ದಿ
ಹಾ, ಒಟ್ ಅವನು ಅಲ್ಲ ಅಂದ್ರೆ ನಾನು ಮಾಡು,
ಒಬ್ಬರ ನೋಡು.
ಒಂದಿನ ಅವ ಒಂದಿನ ನಾ.
ನಾನು ಏನಂತ ಹೇಳಿದೆ ಕುರ್ಸಲೇ ನೀ?
ನೀ ಹೆಣ್ಣಂತ ತಿಳಿದೆವು.
ಏನ್
ನಾ ಇಬ್ರು ಮಾಡಂಗಿಲ್ಲ. ಇಲ್ಲ ಯಾವ ಒಬ್ಬ ಸಡ್ ಸಿಕ್ಕ್ರ ಕರ್ಕೊಂಡು ಹೋಗಕಿನ.
ನೀನ ಹುಡುಗಿ ಕೊಟ್ಟು ಹೋಗ.
ನಿನ್ನ ನೀನ್ ಯಾರು? ನೀನ್ ನಿನ್ನ ಮಾರಿ ನೋಡ್ರಿ, ನೀ ಸಿಂಗಲ್ ಆಗಿ ಸಾಯ್ತಿ.
ಏ ಆಕಿ ಹುಡುಗಿ
ಯಾರ ನಿನ್ನ ಮಾರಿ ನೋಡಿ ಅವನು ಲಗ್ನನ ಆಗುದಿಲ್ಲ.
ನೀನ ನೋಡ್ತೇನು ಹೊತ್ತೆ ಜಡ್
ನೀ ನಾನು ನೋಡ್ತೇನೆ ಬಾ.
ಅದ
ಸಕಾಸ ಬಡಕ ಹರಿದಿತ್ತ
ನೀ ಸಾವಕಾಶ ಹೊಡ್ಕೋ, ಮ್ಯಾತ್ ಜಾಗ ಇಲ್ಲ
ಕರ್ರೆ ಕರ್ರೆ ಅಬ್ಬಸ್ತ.
ನೀ ಅಬುಸ್
ಸೊಟ್ ಹಿಡಿ ನೋಡುನು.
ಸಾವ್ಕಾಸ್ ಸಾವ್ಕಾಶ ಎತ್ತ. ಮೊದಲೇ ಹರಿಯದ ಹುಡುಗರು ಕೂತಾರ ಮ್ಯಾಗ ಈ ಕಡೆ ಎಲ್ಲ.
ಮತ್ತ ಹರಿಯದ ತಡಿ ತಡಿ ತಡಿ, ಹರಿಯದ ಹುಡುಗರು ನೋಡ್ಲತ್ತನ ಎಬ್ಬಸಾಕತ್ತೀನಿ.
ಮತ್ತ ಅವ್ರು ಅವ್ರು ಬ್ಯಾರೆ ತಿಳ್ಕೊಬಾರ್ದ. ಅದೇ ಹಾ
ಎಲ್ಲಿ ನೋಡಿಸ್ ಮಾತು ಮ್ಯಾಗ ಬಿ ಬಂದ್ಕಿದ್ದಾರ ನೋಡಿ, ವಿಚಾರ ಮಾಡು. ಚಿನ್ನು ಗೊತ್ತ?
ಬರ್ರಪ್ಪ, ಯಾರ ಒಬ್ಬೊಬ್ಬರ ಬರ್ರಿ.
ಹಾ, ಏ ನಮ್ಮಲ್ಲಿ ಒಬ್ಬೊಬ್ಬರು ಬರಲ್ಲ, ಒಟ್ಟು ಎಲ್ಲ ಗುಂಪಿ.
ಹಂಗಲ್ಲ, ನಮ್ ನಮ್
ಒಬ್ಬೊಬ್ರು ಅಂದ್ರ ಅವ್ರು ಸಡ್ಲಕೈತ್ ಮತ್ತ.
ಯಾರು ನಾವ್ ಒಟ್ಟರು ಗುಂಪಾಗಿ ಬಂದ್ರೆ ನಿಂದ ಸಡ್ಲಾಕೈತ ಆಮೇಲೆ.
ಅವ್ರು ನಮ್ಮ ಅಣ್ಣಗಳು ಅವ್ರು ನಮ್ಮ ಅಣ್ಣಗಳು
ಇವ್ರಿಗಿಬ್ರಿಗೆ ನೀಗಲ್ಲತ್ತ ಅವ್ರಿಗೆ ಹೇಳಕತ್ತಾರ ಇವ್ರ.
ಯಾರ್ದ
ಇವ್ರಿಗೆ ನಿಗ್ತಿತ್ತವ, ಅವ್ರಿಗೆ ಕೇಳ್ತಿದ್ರ ಹೌದಿಲ್ಲ?
ತಗದ್ ತೋರ್ಸಲಿಲ್ಲ.
ಯಾರ ನಮಗ?
ಇಂಥವ್ರು ಭಾಳ ಆಗ್ಯಾರ. ತೋರ್ಸ್ ಪಟ್ನ ತೋರ್ಸ್.
ಆ ಏನ ಕೈಯ?
ಏನ್ ತೋರ್ಸ್ ನಂದಿ ಕೈಯ? ನಾನು ಅದನ್ನ ಹೇಳೇನಿ.
ಹಾ
ನಾನು ಅದನ್ನ ಹೇಳೀನಿ.
ಹೇ
ಸಾಕಿನ
ಭಾಳ ಆತ ನಿಂದು. ಹೋಗು ನಡೀನ.
ಹೋಗೋಣ, ಹೋಗೋದ್ರಾಗ ಮತ್ತೇನು ಒಂದು ಹೋಗುದು ಬಿಡಲ್ಲ.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಪ್ಪ ಇಳಿಸಿ ನಿನ ದಾರಿ ಮುಳುಗಿಸಿ ಬಿಡ್ತೀನಿ ನೀರಾಗ. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಲಾ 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 ಲಾ.
ಎಲ್ಲ ಮುಗುದೇನು ಕೈ ಕೊಡು.
ಸಾಕಾ ಸೇವಂತಿ?